ಬರ್ತಾರೆ.
ನಂಬರ್ ಕಾಂತಾಬಾರೆಡು ನಾಳೆಗೊತ್ತು ಒತ್ತ ಬೈಲು ಬೋಳಿಯಾರು ಸಂತೋಷ್ ಸೈಕಲ್ ಬೂದಾಬಾರೆ ಕರೆಕ್ಟ್ ಫೈನಲ್ ಪ್ರವೇಶ ಮಲ್ಪರೆ ಸ್ಪರ್ಧೆ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ಬೂದಾಬಾರೆ ಕರೆತ್ತ ನಾಳೆಗೊತ್ತು ಕೋತ ಬೈಲು ಸಂತೋಷ್ ಕುಮಾರ್ ರೈ ಬೋಳಿಯಾರ್ ನೇರ್ಲು ಭಾಗವಹಿಸೋದನ್ನ ಅಡ್ಡಬಲಾಯ್ದ ಆಜಿ ಜೊತೆಗೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು. ಇತ್ತನ ಬರ್ಕೊಟ್ಟೆ ಕೊಡ್ತಲಿಕ್ಕೆ ಇಪ್ಪ ನನ್ನ ನಾಲ್ಕು ಜನ ನಾಲ್ಕು ಜನ ಅಲ್ಲ ತಾಟಿ ಕೊಟ್ಟಲ್ಲಿ ಒಂದು ಫೈನಲ್ ಬತ್ತನತ್ತ ಫೈನಲ್ ಬತ್ತನ ನಾರೇ ಗೊತ್ತು ಕೊಟ್ಟ ಬೈಲು ಬೋಳಿಯಾರು ಸಂತೋಷ್ ಸೈಕಲ್ ಗಿಡದರು ಭಟ್ಕಳ ಪಾಂಡು ರಂಗೇರಿ.
ಬರ್ತಾರೆ.
ನಾರಾವಿ ಯುವರಾಜ್ ಜೈನರನ್ನ ರಡ ನಂಬರ್ದಲ್ಲಿ ಬುಧಾಬಾರ ಕರೆಕ್ಟ್. ಬೋಳಾರ ತುಷಾರ್ ಕೆ ಪೂಜಾರನ ರಡ ನಂಬರ್ದಲ್ಲಿ ಕಾಂತಾಬಾರ ಕರೆಕ್ಟ್. ಅಡಬಲ ವಿಭಾಗದ ಕಡೆ ಸೆಮಿ ಫೈನಲ್ ಸ್ಪರ್ಧೆ. ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ ಕಾಂತಾಬಾರ ಕರೆಕ್ಟ ಬೋಳಾರ ತ್ರಿಶಾಲ್ ಕೆ ಪೂಜಾರನ ರಡ ನಂಬರ್ದಲ್ಲೂ. ಇತಿಹಾಸ ಪ್ರಸಿದ್ಧ ಬಾಯಿನ ಐಕಳ ಭಾವದ ಕಾಂತಾಬಾರೆ ಬೂದಾಬಾರೆ ಜೋಡುಕರೆ ಕಂಬಳ ಕುಟ್ಟಡೆ ಭಾಗವಹಿಸಿನ ಅಡಬಲ ವಿಭಾಗದ ಆಜಿ ಜೊತೆಲೆಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರೆ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರಡನೇ ನಂಬರ್ದಲ್ಲೂ ಫೈನಲ್ ಪ್ರವೇಶ ಮಲ್ದನ ಬೋಳಾರ ತ್ರಿಶಾಲ್ ಕೆ ಪೂಜಾರನ ಎರಡ ನಂಬರ್ದಲ್ಲಿ ನಾರಿ ಬೈಂದೂರು ಮಹೇಶ್ ಪೂಜಾರ್ ಹನ್ನೊಂದು ಪಾಯಿಂಟ್ ಅರವತ್ತ ಎಂಟು ಹನ್ನೆರಡು ಪಾಯಿಂಟ್ ಅರವತ್ತೆರಡು ಬುಧಾಬಾರ ಕರೆಕ್ಟ್.
ಬರ್ತಾರೆ.
ಕಾಂತಾಬಾರಕರೆ ಬೆಳ್ಳಿಪಾಡಿ ಕೈದು ಭರತೇಶ ಮಾಂಕ ಬಂಡಾರಿಗೆ ಬುಧಬಾರಕರೆ ಬೋಳ ಗೊತ್ತು ಸತೀಶರ ಭೋಜನ ನಂಬರ್ದಲ್ಲಿಗೆ ನಾವರ್ದ ಮಲ್ಲರ ಸೆಮಿಫೈನಲ್ ಸಾಲೆ ಕಾಂತಾಬಾರ ಕರೆತ್ತ ಕಾಂತಾಬಾರ ಕರೆತ್ತ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರನೆರ್ಲು ಹನ್ನೊಂದು ನಲವತ್ತೈದು ಹನ್ನೊಂದು ಐವತ್ತ ಏಳು. ಭಾಗವಹಿಸಿದ ಇರುವತ್ತ ಎರಡು ಜೊತೆ ನಾಗರದ ಮಲ್ಲರ್ಲಿಡೆ. ಇತಿಹಾಸ ಪ್ರಸಿದ್ಧವಾದ ಆಯ್ಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡ್ಕರೆ ಕಮಲಗುಡ್ಡದ ನಾಗರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ಲರೆ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕ ಭಂಡಾರನೆರ್ಲು.
ಫೈನಲ್ ಪ್ರವೇಶ ಮಾಡಿದ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕ ಬಂಡರ ನೆರಗಿಡ ಏನಾರು ವಿಜಾರಪುರ ಶ್ರೀನಿವಾಸ್ ಗೌಡರು.
ಉಂಟು ಉಂಟೆ. ಆಲ
ಕಾಂತಾಬಾರೆಗರೆ ಕಕ್ಕೆಬದ ಬಂಗಾಲ್ ಬಾಬು ತನ್ನಿಪ್ಪ ಗೌಡರು ಬೋಳರುತ್ತು ಸತೀಶರ ಒಂದನೇ ನಂಬರ್ದಲ್ಲಿಗೆ ನಾಗರದ ಮಲ್ಲರ ಸೆಮಿಫೈನಲ್ ಸಾಲೆ. ಕಾಂತಾಬಾರೆಗರುತ್ತ ಕಾಂತಾಬಾರೆಗರುತ್ತ ಕಕ್ಕೆಬದ ಬಂಗಾಲ್ ಬಾಬು ತನ್ನಿಪ್ಪ ಗೌಡರನ್ನ ಹನ್ನೊಂದು ಐವತ್ತೆರಡು ಹನ್ನೊಂದು ಎಂಬತ್ತ ಆರು. ನಾಗರದ ಮಲ್ಲರ್ಲಿಡು ನನಂಜಿ ಸೆಮಿಫೈನಲ್ ಐಕಳ ಭಾವದ ಕಾಂತಾಬಾರೆ ಬುಧಬಾರೆ ಜೋಡುಕರೆ ಕಂಬಳಕೂಟದ ನಾಗರದ ಮಲ್ಲ ವಿಭಾಗದ ಫೈನಲ್ ಪ್ರವೇಶ ಮಲ್ದರೆ ಬಾಬು ತನೆಪ್ಪಗೌಡರ ನಾಗರದ ಮಲ್ಲರು. ಫೈನಲ್ ಪ್ರವೇಶ ಮಲ್ದರೆ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪಗೌಡರ ನೆರಗಿಡ ಏನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು.
ಆಲ ಬರ್ತಾರೆ.
ವಿಜಯ ಪ್ರಸಾದ್ ನಿಲಯದಕಲು ಕಾಂತಾಬಾರೆಡ್ ಬುಧಾಬಾರೆಡ್ ಕೂಳೂರು ಏಳು ಎ ಬಲದ ಮಲ್ಲ ವಿಭಾಗದ ಸುರೂತ ಸೆಮಿಫೈನಲ್ the ಸಾಲ್ದಿರ್ಲು. ಕಾಂತಾಬಾರೆ ಕರಿತ ಕಾಂತಾಬಾರೆ ಕರಿತ ಕಾಂತಾಬಾರೆ ಕರಿತ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ ದಿರ್ಲು. ನಲ್ಪತ್ತ ಒಂಬನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಾಬಾರೆ ಜೋಡುಕರೆ ಕಮಲಕೂಟಡು ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸಿದ ಪದಿನೆಂಟು ಜೊತೆ ಇರಲಿ ಸುರುತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ ಇರಲು ಹನ್ನೊಂದು ಅರವತ್ತು ಹನ್ನೆರಡು ಹದಿನೆಂಟು. ಫೈನಲ್ ಪ್ರವೇಶ ಮಂದಿನ ಮಿಜಾರು ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ ಗಿಡನಾರು ಮಿಜಾರು ಶತಪುರ ಶ್ರೀನಿವಾಸ ಗೌಡಿರು. ಚಪ್ಪಾಳೆ ಏರಲ್ಲ ಬೊಟ್ಟುಂಡ ಜಾಗೃತಿ ಎಂದು ಪನ್ನೊಂದು ಎನ್ನಿ ಒಂದು ನಾಲ್ಕು ಜನ ಬೊಟ್ಟಿಯಾರು ಎಣ್ಣೆ ಪನ್ನೊಂದು
ಬೊಟ್ಟಿಯರಕಲ್
ಒಂಜಿ ಕ್ರಮ ಇಂತಿ ನಾನು ಪಂಡ ಖುಷಿ ಅನ್ನ ಚಪ್ಪಾಳೆ ಕೊರ್ಪುಣ ಇಟ್ಟಲ್ಲಿ ಲಾಸ್ ಇಜ್ಜಿ
ಅಡೆ ಉಂತಲೆ ಅಡೆ ಉಂತಲೆ ಕೋಲ ಬರ್ತಾರೆ.
ಇರ್ತಾರೆ. ನಿಜ ಕೊಳಕಿರುವತ್ತೂರ್ದಕಲು ಬೂದಾಬಾರಿಡ್ ಕಾಂತಾಬಾರಿಡ್ ಮಾಳ ಆನಂದ ನಿಲಯದಕಲು ಬೂದಾಬಾರೆ ಕರಿತ ಬೂದಾಬಾರೆ ಕರಿತ ಬೂದಾಬಾರೆ ಕರೆತ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿ ಅಂತರ್ನೆರ್ಲು. ನಲ್ಪತ್ತೊಂಬನೇ ವರ್ಷದ ಐಕಳ ಭಾವದ ಕಾಂತಾಬಾರೆ ಬುಧಾಬಾರೆ ಜೋಡುಕರೆ ಕಂಬಳಕೂಟಡು ಬಲ್ಲದ ವಿಭಾಗಗಳು ಭಾಗವಹಿಸಿದ ಪದಿನೆಂಟು ಜೊತೆ ಇರಲಿ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರಿ. ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತರ್ಲು ಹನ್ನೊಂದು ತೊಂಬತ್ತೊಂದು ಹನ್ನೆರಡು ಎಂಬತ್ತೈದು. ಫೈನಲ್ ಪ್ರವೇಶ ಮಲ್ದಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂಟರ ಇರನಿಗಳೇನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು.
ಅದಕ್ಕೆ ಸರಿ ಮದುತ್ತಲೆ ಅಲ್ಲೇ ಬಿಡ್ತಾರೆ.
ಬೊಮ್ಮರಬಡ್ಡಿಯ ಬಾಂಧವರ ರಡ್ಡ ನಂಬರ್ದಲ್ಲೂ ಕಾಂತಬಾರೆ ಕರೆಕ್ಟ್. ಎಂಬತ್ತು ಬಡಗಬಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟರಲ್ಲೂ ಬುಧಬಾರೆ ಕರೆಕ್ಟ್. ಬಲ್ಲುದ ಎಲ್ಲೆ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಬುಧವಾರ ಕರೆಕ್ಟ್ ಬುಧವಾರ ಕರೆತ ಎಂಬತ್ತು ಬಡಗಬೆಟ್ಟು ಕಲ್ಲಬಾಪು ಶ್ರೀಕಾ ಸಂದೀಪ್ ಶೆಟ್ಟನೇರ್ಲು ಭಾಗವಹಿಸೋಣ ಇರುವತ್ತ ವರ್ಮ ಜೊತೆ ಬಲ್ಲುದ ಎಲ್ಲೆ ವಿಭಾಗದಲ್ಲಿ ಸೆಮಿಫೈನಲ್ ಒಂದು ವಿಭಾಗಗಳು ಫೈನಲ್ ಪ್ರವೇಶ ಮಾಡ್ತಾರೆ. ಎಂಬತ್ತು ಬಡಗಬೆಟ್ಟು ಕಲ್ಲಬಾಪು ಶ್ರೀಕಾ ಸಂದೀಪ್ ಶೆಟ್ಟನೇರ್ಲು ಹನ್ನೆರಡು ಸೊನ್ನೆ ಏಳು ಹದಿಮೂರು ಇಪ್ಪತ್ತ ಐದು. ಫೈನಲ್ ಪ್ರವೇಶ ಮಾಡ್ತಾನ ಎಂಬತ್ತು ಬಡಗಬೆಟ್ಟು ಕಲ್ಲಪಾಪು ಶ್ರೀಕಾ ಸಂದೀಪ್ ಶೆಟ್ಟನ ಬಲ್ಲದ ಎಲ್ಲ ವಿಭಾಗದಲ್ಲಿ ಗಿಡತ್ನಾರು ಬೈಂದೂರು ವಿಶ್ವನಾಥ ದೇವಾಡಿಗಿರಿ.
ಬಿಡ್ಲೆ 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 ಓ
ಚಪ್ಪಾಳೆ ಪಂಪರ ಮಗಡಿ ಗಡಿ ಜನಕ್ಕಲಿಗೆ ನೆನಪಿಪ್ಪುಜಿ
ಹ್ಮ್ ಆ
ಪಂಪ ನೋಡು ಪೂರ ಜನ ಬಂಡಾಪು ಏರ್ ನನಗೇನು
ಹ್ಮ್ ಜಾಪುಜಿ ಅಲ್ಲೇ ಬಿಡ್ತಾರೆ.
ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಅಡ್ಡ ನಂಬರ್ದಲ್ಲೂ ಕಾಂತಬಾರ ಕರೆಕ್ಟ್. ಬೊಮ್ಮರಬೆಟ್ಟಿಯ ಬಾಂಧವರ ಒಂದು ನಂಬರ್ದಲ್ಲೂ ಬುಧಬಾರ ಕರೆಕ್ಟ್. ಬಲ್ಲುದ ಎಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕಾಂತಬಾರ ಕರೆಕ್ಟ ಕಾಂತಬಾರ ಕರೆತ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಅಡ್ಡ ನಂಬರ್ದಲ್ಲೂ ಬಲ್ಲುದ ಎಲ್ಲ ವಿಭಾಗದ ಇನಿತ ಕುಟುಡು ಫೈನಲ್ ಪ್ರವೇಶ ಮಾಡ್ತಾರೆ. ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಅಡ್ಡ ನಂಬರ್ ದೇರ್ಲು ಹನ್ನೊಂದು ಎಂಬತ್ತು ಹದಿಮೂರು ಮೂವತ್ತ ಎರಡು. ಫೈನಲ್ ಪ್ರವೇಶ ಮಲ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ನ ರಡ್ ನಂಬರ್ ಗಿಡೈನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರು.
ಮುನಿಯಾಲ ಉದಯ್ ಕುಮಾರ್ ಶೆಟ್ಟರ್ನ ಒಂಜಿನ ನಂಬರ್ದಲ್ಲೂ ಬೂದಾಬಾರ ಕರೆಕ್ಟ್. ಕಡಂದಲ ಬಲ್ಲಾಡಿ ಗಣೇಶ್ ಸಪಲಗಿರ್ನಲ್ಲೂ ಕಾಂತಾಬಾರ ಕರೆಕ್ಟ್. ನಾವರದಲ್ಲಿ ವಿಭಾಗಗಳು ಭಾಗವಹಿಸಾದನ ಎನ್ಪತ್ತ ಐನ್ ಜತೆ ಇರ್ಲಡೆ ಸುರೋತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ಪನ ಸ್ಪರ್ಧೆ ಕರೆಕ್ಟ್ ತಾರ ಒಂದು.
ಅಲ್ಲೇ ಬರ್ತಾರೆ.
ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ಬೂದಾಬಾರ ಗರಟೆ ಕಡಂಗಲ ಬರಟೆ ಗಣೇಶ ಬಲಿಗೆರೆಯಲ್ಲೂ ಕಾಂತಾಬಾರ ಗರಟೆ ನಾಗರದ ಎಲ್ಲಿ ವಿಭಾಗದ ಸೆಮಿಫೈನಲ್ ಸಾಲೆ ಊದಾಬಾರ ಕರೆತ್ತೆ ಊದಾಬಾರ ಕರೆತ್ತೆ ಊದಾಬಾರ ಕರೆಟ್ ಬರ್ತನೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ನಾಗರದಿಲ್ಲ ಒಂದೇ ನಂಬರ್ದಲ್ಲೋ ನಲ್ವತ್ತೊಂಬತ್ತು ವರ್ಷದ ಆಯ್ಕಳ ಭಾವದ ಕಾಂತಾಬಾರೆ ಬೂದಾಬಾರೆ ಜೋಡ್ಕರೆ ಕಂಬಳ ಕೊಟ್ಟಾಡೆ ನಾಗರದಲ್ಲಿ ವಿಭಾಗಡೆ ಭಾಗವಹಿಸುವ ಎನ್ಪತ್ತ ಐದು ಜೊತೆಯಲ್ಲಿ ಸುರುತ ಸೆಮಿಫೈನಲ್ ಸುರುಕು ಫೈನಲ್ ಪ್ರವೇಶ ಮಾಡ್ತಾರೆ ಮುನಿಯಾಲ ಉದಯ್ ಕುಮಾರ್ ಶೆಟ್ಟರ್ನ ನಾಗರದಲ್ಲಿ ಒಂದನೇ ನಂಬರ್ದಲ್ಲೋ ನಾವಿರ್ದ ಎಲ್ಲಿ ವಿಭಾಗದ ಫೈನಲ್ ಪ್ರವೇಶ ಮಾಡ್ತಾರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ನಾವಿಡ್ಗಿರ್ತಾರೆ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್. ಹನ್ನೆರಡು ನಲವತ್ತ ನಾಲ್ಕು ಹನ್ನೊಂದು ತೊಂಬತ್ತ ಐದು.
ಅಡೆಗೆ ಅಡೆಗೆ ಉಂತಲೆ ಬರ್ತಾರೆ.
ಬೂದಾಬಾರ ಕರಡಿ ಎರ್ಮಾಳದಾಗಲು ಕಾಂತಾಬಾರ ಕರಡಿ ಮಿಜಾರ್ ಪ್ರಸಾದ್ ನಾಗರದಲ್ಲಿ ಕುಡಂಜಿ ಸೆಮಿಫೈನಲ್ ಸಾಲೆ ಕಾಂತಾಬಾರ ಕರುತ್ತ ಕಾಂತಾಬಾರ ಕರುತ್ತ ಕಾಂತಾಬಾರ ಕರುತ್ತ ಮಿಜಾರ್ ಪ್ರಸಾದ್ ನಿಲಯ ಪ್ರಸೀಶ್ ಶೆಟ್ನ ನಾಗರದಲ್ಲಿ ಅಲ್ಲೋ ನಾಗರದಲ್ಲಿ ಎಲ್ಲಿ ವಿಭಾಗದ ಭಾಗವಹಿಸಿದ ಎಪ್ಪತ್ತ ಐದು ಜೊತೆಯಲ್ಲಿ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಾಡ್ತಾರೆ ಮಿಜಾರ್ ಪ್ರಸಾದ್ ನಿಲಯ ಪ್ರಸೀಶ್ ಶೆಟ್ನಲ್ಲೂ ಹನ್ನೊಂದು ತೊಂಬತ್ತ ಒಂದು ಹನ್ನೆರಡು ಹನ್ನೆರಡು ಫೈನಲ್ ಪ್ರವೇಶ ಮಾಡ್ತಾರೆ ಮಿಜಾರ್ ಪ್ರಸಾದ್ ನಿಲಯ ಪ್ರಸೀಶ್ ಶೆಟ್ನಲ್ಲಿ ನಾವಿಟ್ಗಿಟ್ಟಾರೆ ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ ಗೌಡೆ ಫೈನಲ್ ಪ್ರವೇಶ ಮಾಡ್ತಾರೆ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಲ ಮಿಜಾರ್ ಪ್ರಸಾದ್ ನಿಲಯ ಪ್ರಸೀಶ್ ಶೆಟ್ರ ನಾವಿರ್ದಿಲ್ಲ ವಿಭಾಗದ ಫೈನಲ್ ಕರಣಿ ಈ ತರಕ್ಕೆ ಬರೋಣ. ಈ ಪೊರ್ತುಗು ನೂತ ಎಲ್ಪತ್ತ ಏಳು ಜೊತೆಯಲ್ಲಿನ ಪಾಲ್ಪಡುವಿಕೆ ಮಾತ ವಿಭಾಗದ ಫೈನಲ್ ಪ್ರವೇಶ ಮಲ್ಪನ.